ಗುಣವಾಚಕ ಅಂದರೆ ಏನು? ಗುಣವಾಚಕದಲ್ಲಿರ್ತಕ್ಕಂತಹ ವಿಧಗಳು ಯಾವ್ಯಾವು? ಗುಣವಾಚಕಕ್ಕೆ ಉದಾಹರಣೆ ಏನು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಈ ಗುಣವಾಚಕವನ್ನು ಇಂಗ್ಲೀಷಲ್ಲಿ ಅಡ್ಜೆಕ್ಟಿವ್ಸ್ ಅಂತ ಹೇಳ್ತೀವಿ. ಅಡ್ಜೆಕ್ಟಿವ್ಸ್ ಅಂದರೆ ಗುಣವಾಚಕ. ಹಾಗಾದರೆ ಏನು ಈ ಗುಣವಾಚಕ? ನಮಗೆ ಪದನೇ ಹೇಳ್ತಾ ಇದೆ, ಏನಂದರೆ ಗುಣ ಎನ್ನುವಂತಹದ್ದು. ನಾವು ಪೂರ್ತಿಯಾಗಿ ಹೇಳೋದಾದರೆ ನಾಮಪದದ ಗುಣವನ್ನು ತಿಳಿಸುವ ಪದಗಳು. ನಾಮಪದ ಅಂದರೆ ಏನು? ರಾಮ, ಸೀತೆ, ಕೃಷ್ಣ, ಹೀಗೆ ನಾರಾಯಣ, ಹೀಗೆ ನಾಮಪದಗಳ ಒಂದು ಗುಣವನ್ನು ತಿಳಿಸುವ ಪದಗಳನ್ನು ನಾವು ಗುಣವಾಚಕಗಳು ಅಂತ ಕರೆಯೋದು. ಇಂಗ್ಲೀಷಲ್ಲಿ ಅಡ್ಜೆಕ್ಟಿವ್ಸ್ ಅಂತ ಹೇಳ್ತೀವಿ. ಉದಾಹರಣೆಗೆ ನಾಮಪದದ ಗುಣವನ್ನು ಯಾವ ರೀತಿಯಾಗಿ, ನಾಮಪದ ಯಾವುದಾದ್ರೂ ಒಂದು ಹೆಸರಿನ ಒಂದು ಮುಂದುಗಡೆ ನಮಗೆ ಉದಾಹರಣೆಗೆ ರಾಮ, ಗೀತಾ ಉದಾಹರಣೆಗಳನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಅಂತಹ ಗುಣವಾಚಕ ಪದಗಳನ್ನು ನಾವು ನೋಡೋದಾದರೆ ಹಿರಿಯ, ಕಿರಿಯ, ಚಿಕ್ಕ, ತುಂಬ, ಬಹಳ, ಕಡಿಮೆ, ಅಧಿಕ ಇಂತಹ ಪದಗಳನ್ನು ನಾವು ಗುಣವಾಚಕಗಳು ಅಂತ ಕರಿತೀವಿ. ನೋಡಿ, ಗುಣವಾಚಕ ಅಂದರೆ ಏನು? ನಾಮಪದದ ಗುಣವನ್ನು ತಿಳಿಸುವಂತಹ ಪದಗಳನ್ನು ನಾವು ಗುಣವಾಚಕ ಅಂತ ಹೇಳ್ತೀವಿ. ಅಂತಹ ಗುಣವಾಚಕ ಪದಗಳು ಯಾವ್ಯಾವು ಅಂದರೆ ಹಿರಿಯ, ಕಿರಿಯ, ಚಿಕ್ಕ, ತುಂಬ, ಬಹಳ, ಕಡಿಮೆ, ಅಧಿಕ ಇಂತಹ ಪದಗಳು. ಇನ್ನು ವಾಕ್ಯಗಳಲ್ಲಿ, ಉದಾಹರಣೆ ವಾಕ್ಯಗಳಲ್ಲಿ ನಾವು ಕೂಡ ನೋಡ್ಬೋದು. ವಾಕ್ಯಗಳನ್ನು ಗಮನಿಸಿ. ಮೊದಲನೇ ವಾಕ್ಯ, ರವಿ ಒಳ್ಳೆಯ ಹುಡುಗ, ಇದು ಕೆಂಪು ಗುಲಾಬಿ. ಮೂರನೇ ಉದಾಹರಣೆ, ಪುಟ್ಟು ಕುಳ್ಳನೆಯ ಹುಡುಗ. ನಾಲ್ಕನೇ ಉದಾಹರಣೆ, ರಾಜು ಮನೆಯ ಹಿರಿಯ ಸದಸ್ಯ, ರಾಜು ಮನೆಯ ಹಿರಿಯ ಸದಸ್ಯ. ಐದು, ಗೋಪಿ ರಾಮಣ್ಣನ ಕಿರಿಯ ಮಗ. ಆರು, ಗುಲಾಬಿ ಸುಂದರ ಹೂ. ಈ ವಾಕ್ಯಗಳಲ್ಲಿ ನೋಡಿ, ರವಿ ಒಳ್ಳೆಯ ಹುಡುಗ, ರವಿ ಎಂತಹ ಹುಡುಗ? ಒಳ್ಳೆಯ ಗುಣವನ್ನು ಹೇಳ್ತಾ ಇದೆ. ಎರಡು, ಇದು ಕೆಂಪು ಗುಲಾಬಿ, ಈ ಗುಲಾಬಿ ಎಂತಹ ಗುಲಾಬಿ? ಕೆಂಪು ಗುಣವನ್ನು ಹೇಳ್ತಾ ಇದೆ. ಪುಟ್ಟು ಕುಳ್ಳನೆಯ ಹುಡುಗ. ನೋಡಿ, ಹುಡುಗ ಯಾರು? ಪುಟ್ಟು. ಅವನು ಎಂತಹ ಹುಡುಗ? ಕುಳ್ಳನೆಯ ಹುಡುಗ. ನಾಲ್ಕನೇ ಉದಾಹರಣೆ, ರಾಜು ಮನೆಯ ಹಿರಿಯ ಸದಸ್ಯ. ಎಂತಹ ಸದಸ್ಯ ಅವನು? ಮನೆಗೆ ಹಿರಿಯ ಮಗ, ಹಿರಿಯ ಸದಸ್ಯ. ರಾಜು ಮನೆಯ ಹಿರಿಯ ಸದಸ್ಯ. ಇಲ್ಲಿ ಹಿರಿಯ ಎನ್ನುವಂತಹದ್ದು ಗುಣವಾಚಕ ಪದ. ಐದನೇದು, ಗೋಪಿ ರಾಮಣ್ಣನ ಕಿರಿಯ ಮಗ. ನೋಡಿ, ಗೋಪಿ ರಾಮಣ್ಣನ ಎಂತಹ ಮಗ? ಕಿರಿಯ ಮಗ ಗುಣವನ್ನು ಹೇಳ್ತಾ ಇದೆ. ಹಾಗೆಯೇ ಆರನೇದು, ಗುಲಾಬಿ ಸುಂದರ ಹೂ. ನೋಡಿಲ್ಲಿ ಸುಂದರ ಎನ್ನುವಂತಹ ಗುಣವನ್ನು ಹೇಳ್ತಾ ಇದೆ. ಗುಲಾಬಿ ಎಂತಹ ಹೂವು? ಅದು ಸುಂದರವಾದಂತಹ ಹೂವು. ಈ ವಾಕ್ಯಗಳಲ್ಲಿ ನಾವು ಒಳ್ಳೆಯ, ಕೆಂಪು, ಕುಳ್ಳನೆಯ, ಹಿರಿಯ, ಕಿರಿಯ, ಸುಂದರ ಈ ರೀತಿಯ ಗುಣವಾಚಕ ಪದಗಳನ್ನು ನಾವು ಗುರುತು ಮಾಡ್ತೀವಿ. ಪರೀಕ್ಷೆಗಳಲ್ಲಿ ನಿಮಗೆ ಒಂದು ವಾಕ್ಯವನ್ನು ಕೊಟ್ಟು ಆ ವಾಕ್ಯದಲ್ಲಿ ಗುಣವಾಚಕವನ್ನು ಗುರುತಿಸಿ ಅನ್ನೋ ಪ್ರಶ್ನೆಯನ್ನು ಕೇಳ್ತಾರೆ. ಗುಣವಾಚಕ ಅಂದರೆ ಇಷ್ಟೇ, ನಾಮಪದದ ಗುಣವನ್ನು ತಿಳಿಸುವಂತಹ ಪದಗಳನ್ನು ನಾವು ಗುಣವಾಚಕ ಅಂತ ಹೇಳ್ತೀವಿ. ಉದಾಹರಣೆ ಕೂಡ ನೋಡಿದ್ದೀವಿ, ಹಿರಿಯ, ಕಿರಿಯ, ಚಿಕ್ಕ, ತುಂಬ, ಬಹಳ, ಕಡಿಮೆ, ಅಧಿಕ ಮೊದಲಂತ ಪದಗಳನ್ನು ನಾವು ಗುಣವಾಚಕಗಳು ಅಂತ ಕರಿತೀವಿ. ಉದಾಹರಣೆ ವಾಕ್ಯಗಳಲ್ಲಿ ಕೂಡ ನಾವು ನೋಡಿದ್ವಿ, ರವಿ ಒಳ್ಳೆಯ ಹುಡುಗ, ಒಳ್ಳೆಯ ಗುಣವಾಚಕ. ಇದು ಕೆಂಪು ಗುಲಾಬಿ, ಕೆಂಪು ಅನ್ನೋದು ಗುಣವಾಚಕ. ಪುಟ್ಟು ಕುಳ್ಳನೆಯ ಹುಡುಗ, ಈ ವಾಕ್ಯದಲ್ಲಿ ಕುಳ್ಳನೆಯ ಎನ್ನುವಂತಹದ್ದು ಗುಣವಾಚಕ. ನಾಲ್ಕನೇ ಉದಾಹರಣೆ, ರಾಜು ಮನೆಯ ಹಿರಿಯ ಸದಸ್ಯ, ಹಿರಿಯ ಎನ್ನುವಂತಹದ್ದು ಗುಣವಾಚಕ. ಗೋಪಿ ರಾಮಣ್ಣನ ಕಿರಿಯ ಮಗ, ಕಿರಿಯ ಎನ್ನುವಂತಹದ್ದು ಗುಣವಾಚಕ. ಗುಲಾಬಿ ಸುಂದರ ಹೂ, ಸುಂದರ ಎನ್ನುವಂತಹದ್ದು ಗುಣವಾಚಕ. ಹೀಗೆ ನಾವು ವಾಕ್ಯಗಳಲ್ಲಿ ಗುಣವಾಚಕ ಪದಗಳನ್ನು ಗುರುತು ಮಾಡಬೇಕು.